Hi, welcome back to my channel. ನಾನು ಅಶು. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಮತ್ತು ತಿಂಡಿ ಕೂಡ ಲೇಟಾಗಿ ಮಾಡಿದೆ, ಒಂದು ಎಂಟೂವರೆಗೆ ಸ್ಟಾರ್ಟ್ ಮಾಡಿದೆ. ಮತ್ತು ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬರ್ತಾ ನಾಟಿ ಮೊಟ್ಟೆ ತಂದಿದ್ದರು. ನಾಟಿ ಮೊಟ್ಟೆ ತುಂಬಾ ರೇರು ಸಿಗೋದು ಇಲ್ಲಿ, ಇದು ಹಳ್ಳಿ ಕಡೆ ಅಂತ ಹೇಳ್ತೀವಿ, ಅಲ್ಲೂ ಕೂಡ ಸಿಗೋದು ರೇರು. ಪ್ಯೂರ್ ನಾಟಿ ಮೊಟ್ಟೆ ಎಲ್ಲೂ ಸಿಗಲ್ಲ. ಅದರಿಂದ ದಮ್ ಬಿರಿಯಾನಿ ಮಾಡೋಣ ನಾಟಿ ಮೊಟ್ಟೆ ಕೋಳಿಯಲ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ನಾನು ಇಲ್ಲೆಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಮತ್ತು ಪುದೀನ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪಾಪು ಕೂಡ ಮಧ್ಯದಲ್ಲಿ ಬಂದ, ನಾನು ಅಡುಗೆ ಮಾಡ್ತಾ ಇರೋದನ್ನು ಅವನು ನೋಡಬೇಕು ಮತ್ತು ನಾನು ಮಾಡೋದಕ್ಕೆ ಅವನು ಹೆಲ್ಪ್ ಮಾಡಬೇಕು ಅಂತ ತುಂಬ ಇಷ್ಟಪಡ್ತಾನೆ. ಈಗ ಆಗಷ್ಟೇ ಎದ್ದು ಬಂದು ನಿಮ್ಮೆಲ್ರಿಗೂ ಕೂಡ ಅವನ ಕಡೆಯಿಂದ ಒಂದು ಪ್ಲೇನ್ ಕಿಸ್ಸು ಎಲ್ಲನೂ ಕೊಡ್ತಿದ್ದಾನೆ. ಒಂದು ಕಡೆ ಮೊಟ್ಟೆ ಬೇಯಿಸಿಟ್ಟಿದ್ದೆ ನೋಡಿ, ಅದು ಕೂಡ ಒಂದು ಮೂರಿಂದ ನಾಲ್ಕು ವಿಷಲ್ ತೊಗೊತಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಬಿಟ್ಟು ಗೋಡಂಬಿನ ನೀಟಾಗಿ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಆನಿಯನ್ ಕೂಡ ಹಾಕ್ಕೊತಾ ಇದ್ದೀನಿ, ಆಮೇಲೆ ಚಿಲ್ಲಿ ಕೂಡ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಕಂಪ್ಲೀಟಾಗಿ ನಾವು ಇದು ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಫ್ರೈ ಮಾಡ್ಕೊಬೇಕು. ಇನ್ನು ಒಂದು ಮೂರರಿಂದ ನಾಲ್ಕು ಟೊಮೆಟೊ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು ಮೆತ್ತಗಾಗೋವರೆಗೂ. ಟೊಮೊಟೊ ಹಾಕಿದ ಕೂಡಲೇ ಮೆತ್ತಗಾಗ್ಬಿಡುತ್ತೆ. ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಹೋಗಬೇಕು ಒಂದು ಐದು ನಿಮಿಷ. ಬೇಗ ಕಾವು ಬಂದುಬಿಟ್ರೆ ಬೇಗನೆ ಬೆಂದೋಗ್ಬಿಡುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲೆಲ್ಲ ದಮ್ ನಾಟಿ ಮೊಟ್ಟೆ ಬಿರಿಯಾನಿ ಆಗೇ ಹೋಗುತ್ತೆ. ಅಷ್ಟು ಸಖತ್ತಾಗಿರುತ್ತೆ ಬಿರಿಯಾನಿ ಅಂತೂ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇನ್ನು ನೋಡಿ ಈಗ ಯಾವ ಅವತಾರದಲ್ಲಿ ಬಂದಿದ್ದಾನೆ. ನನಗೆ ಬಂದು ಮೂಗ್ಬಟ್ಟು ಬೇಕಂತೆ, ನಂದು ಮೂಗ್ಬಟ್ಟು ಅದನ್ನು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ದಾನೆ. ಈ ರೀತಿ ಬಂದು ಬಂದು ಅಡುಗೆ ಮಾಡೋ ಟೈಮಲ್ಲೆಲ್ಲ ತೊಂದರೆ ಕೊಡೋದು ಒಂದು ಇದ್ದಿದ್ದೆ. ಇನ್ನಿಲ್ಲಿ ಪುದೀನ ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮತ್ತೆ ಆ ರೀತಿ ನಗ್ತಾರೆ ಅಂತ ಅವ್ರಿಗೆ ಆಡ್ಕೊತಾ ಇದ್ದ. ಇನ್ನಿಲ್ಲಿ ನಾನು ದಮ್ ಬಿರಿಯಾನಿ ಬಂದು ಇವತ್ತು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಎರಡು ಸ್ಪೂನ್ ಆದಷ್ಟು ತುಪ್ಪ ತೊಗೊತಾ ಇದ್ದೀನಿ. ಒಂದು ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸು ಹೂವು, ಒಂದು ಲವಂಗ, ಕಸ್ತೂರಿ ಮೇಥಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಅಂದರೆ ಕೊನೆಯಲ್ಲಿ ನಾನು ಹಾಕಿದ್ದು ಸಮುದ್ರದ ಹೂವು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಆ ಫ್ಲೇವರು. ಒಂದೇ ಒಂದು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನೀಟಾಗಿ ಎಣ್ಣೆಲೇ ಬಾಡಿಸ್ಕೊಬೇಕು. ಒಂದು ಟೊಮ್ಯಾಟೊ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ಒಂದು ಸ್ವಲ್ಪ ಫ್ರೈ ಆದರೆ ಸಾಕು, ಗೋಲ್ಡನ್ ಕಲರ್ ಬಂದಿದ್ದ ಕೂಡಲೇ ಇಲ್ಲಿ ಕೂಡ ಆರಿತ್ತು, ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಬಿಡೋಣ. ಆರಿದ್ಮೇಲೆ ಗ್ರೈಂಡ್ ಮಾಡಿಕೊಂಡ್ರೆ ಸರಿ. ಇದನ್ನು ಕೂಡ ಗ್ರೈಂಡ್ ಮಾಡಿಕೊಂಡು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಸಾಕು, ಚಿಕ್ಕ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದನ್ನು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ನಾನು ಆಗಲೇ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಘಮ ಅಂತೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬ ಅದ್ಭುತವಾಗಿರುತ್ತೆ. ಈಸಿ ಕೂಡ, ಹೋಟೆಲ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿಯೇ ಇರುತ್ತೆ. ಕೊನೆಯಲ್ಲಿ ಗರಂ ಮಸಾಲೆ ಹಾಕಿ ಒಂದು ಎರಡರಿಂದ ಮೂರು ಸ್ಪೂನ್ ಮೊಸರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ಕುದಿಯೋಕ್ಕೆ ಬಿಟ್ಬಿಡಬೇಕು.
ನಾವು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿರೋದ್ರಿಂದ ಅಷ್ಟು ಏನು ಕುದಿಸ್ಲಿಲ್ಲ ಅಂತ ಅಂದರೂ ಪರವಾಗಿಲ್ಲ. ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಟ್ಟು ನಾನು ಮೊದಲೇ ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಅದು ಒಂದು ಮಳ್ಳು ಬರೋಷ್ಟರಲ್ಲಿ ಇಲ್ಲಿ ಮೊಟ್ಟೆನೂ ಕೂಡ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪ, ಅದಕ್ಕೆ ಚಿಲ್ಲಿ ಪೌಡರ್ ಹಾಕ್ಕೊಂಡು ಮೊಟ್ಟೆನ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಂಗಂದರೆ ಮೊಟ್ಟೆ ನಾನು ಮೊದಲೇ ರುಚಿ ಹಾಕಿ ಫ್ರೈ ಮಾಡ್ಕೊಂಡಿರೋದ್ರಿಂದ ಮೊಟ್ಟೆಗೆ ರುಚಿಯೆಲ್ಲ ಹಿಡ್ದಿರುತ್ತೆ. ಇಲ್ಲಿ ನೀಟಾಗಿ ನಾನಿಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಇಲ್ಲಿಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡಬೇಕು. ಮೊಟ್ಟೆ ಬಿರಿಯಾನಿ ಏನು ಅಂತಂದರೆ ಪದೇ ಪದೇ ನಾವು ಮಿಕ್ಸ್ ಮಾಡೋಕ್ಕಾಗಲ್ಲ, ಒಡೆದೋಗ್ಬಿಡುತ್ತೆ ಅಂತ ಭಯ. ಬಟ್ ಒಡೆದೋದ್ರೂ ಅಲ್ಲಲ್ಲೇ ಸಿಗುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ. ನಾನಿಲ್ಲಿ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಣ್ಣೆ ಈ ರೀತಿ ತೇಲ್ ಬರ್ತಿದೆ ಅಂತ ಅಂದರೆ ನೀಟಾಗಿ ಮಸಾಲೆ ಎಲ್ಲ ಒಂದಿದೆ ಅಂತ ಅರ್ಥ. ಇನ್ನು ಇಲ್ಲಿ ಮೊಸರು ಬಜ್ಜಿ, ನಮ್ಮನೇಲಿ ಮೊಸರು ಬಜ್ಜಿ ಇಲ್ಲ ಅಂತ ಅಂದರೆ ಯಾರೂ ಅಷ್ಟು ಈ ಥರ ಬಿರಿಯಾನಿಗಳನ್ನ ಲೈಕ್ ಮಾಡಲ್ಲ. ಅದರಿಂದ ನಾನು ಪ್ರತಿಯೊಂದು ಬಿರಿಯಾನಿ ಮಾಡಿದಾಗಲೂ ಮೊಸರು ಬಜ್ಜಿ ಮಾಡೇ ಮಾಡ್ತೀನಿ. ಇನ್ನು ಇಲ್ಲಿ ದಮ್ ಕಟ್ತಾಯಿದ್ದೀನಿ. ಮುಕ್ಕಾಲು ಭಾಗ ಆದಮೇಲೆ ದಮ್ಗೆ ನಾನು ರೆಡಿ ಮಾಡಿಕೊಂಡೆ. ಇದನ್ನು ಹಾಕ್ಬಿಟ್ಟು ಸಿಮ್ಮಿಗೆ ಬಿಟ್ಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ಸಾಕು, ಆರಾಮ್ಸೆಯಾಗಿ ರೈಸ್ ಕಂಪ್ಲೀಟಾಗಿ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಈಗ ಆಲ್ರೆಡಿ ಆಗಿದೆ. ಇನ್ನೊಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು. ತುಂಬಾ ತಿರುವಕ್ಕೂ ಭಯ, ಎಲ್ಲಿ ಮೊಟ್ಟೆಗಳು ಒಡೆದೋಗ್ಬಿಡುತ್ತೋ ಅಂತ. ನಾಟಿ ಮೊಟ್ಟೆ ಸ್ವಲ್ಪ ಅಷ್ಟು ಇದಿರಲ್ಲ, ತೆಳುವಾಗಿರುತ್ತಲ್ಲ, ಅದರಿಂದ ಭಯ. ಬಟ್ ಟೇಸ್ಟ್ ಅಂತೂ ಅದ್ಭುತವಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನು ಇದಿಲ್ಲ ಆಗಷ್ಟರಲ್ಲಿ ಪ್ಲೇನ್ ಆಮ್ಲೆಟ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ರೀತಿ ಆಮ್ಲೆಟ್ ಇಷ್ಟ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ ಈ ರೀತಿ ಮಸಾಲೆ ಹಾಕಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಪ್ಲೇನ್ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಇನ್ನು ಹಸ್ಬೆಂಡ್ ಕೂಡ ಅವರು ಇಷ್ಟಪಟ್ಟು ತಿಂತಾರೆ ಅಂತ ಮಾಡಿಬಿಡ್ತಾಯಿದ್ದೀನಿ. ಮತ್ತು ಈ ಒಂದು ರೆಸಿಪಿನ ಮಿಸ್ ಮಾಡದೆ ಮಾಡಿ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈಸಿ ಕೂಡ, ಇನ್ನು ಮನೆಯಲ್ಲೇ ಇರೋ ಐಟಮಲ್ಲಿ ಆಗೋಗ್ಬಿಡುತ್ತೆ. ಹೋಟೆಲ್ ರೆಸ್ಟೋರೆಂಟಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿಯೇ ಬಂದಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇನ್ನು ಈ ರೀತಿ ಆಮ್ಲೆಟ್ ಕೂಡ ಮಾಡ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ನನಗೂ ಕೂಡ ಇಷ್ಟ ಆಯಿತು ಈ ಒಂದು ರೆಸಿಪಿ. ಮತ್ತು ಎಲ್ಲನೂ ನಾವು ಫ್ರೈ ಮಾಡಿ ಹಾಕ್ಕೊಳ್ತೀವಿ ನೋಡಿ, ಆವಾಗ ಆ ಸಿಗೋ ಟೇಸ್ಟೇ ಬೇರೆ, ಸಖತ್ತು ಟೇಸ್ಟ್ ಸಿಗುತ್ತೆ ಎಲ್ಲನೂ ಫ್ರೈ ಮಾಡಿಕೊಂಡು. ಅಯ್ಯೋ, ಜಾಸ್ತಿ ಬಿರಿಯಾನಿಗೆ ಟೊಮೊಟೊನ ಹಾಕೋದ್ರ ಬದಲು ಮೊಸರನ್ನ ಹಾಕಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಡಬಲ್ ಆಗುತ್ತೆ. ಇನ್ನಿಲ್ಲಿ ಮೊಟ್ಟೆ ಕೂಡ ರೆಡಿ ಆಯಿತು ಆಮ್ಲೆಟ್ಟು. ಇಲ್ಲಿ ಬಿರಿಯಾನಿ ಕೂಡ ರೆಡಿ ಆಯಿತು. ಮಗಳಿಗೆ ಸರ್ವ್ ಮಾಡಿ ಕೊಟ್ಬಿಡೋಣ, ಅವಳು ಟೇಸ್ಟ್ ನೋಡಿ ಹೇಳ್ತಾಳೆ ಅಂತ ಅವಳಿಗೆ ಹಾಕ್ಕೊಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಘಮ ಘಮ ಅಂತ ಅಂತಿತ್ತು. ಮಗಳು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಮ್ಮ, ಏನು ಮಾಡ್ತಿದ್ದೀರಾ ಏನು ಮಾಡ್ತಾಯಿದ್ದೀರಾ ಅಂತ ಕೇಳ್ತಾನೆ ಇದ್ಲು. ನಾನಿವತ್ತು ಏನೂ ಮಾಡಲ್ಲ ಅಂತ ಹೇಳಿದ್ದೆ, ಏಕೆಂದರೆ ಇನ್ನು ನಾಳಿದ್ದು ಹಬ್ಬ ಬರ್ತಿದೆಯಲ್ಲ, ಏನೂ ಮಾಡಲ್ಲ ಅಂತ ಹೇಳಿದ್ದೆ. ಬಟ್ ಮಕ್ಕಳಿಗೆ ಬೆಳಗ್ಗೆ ಎದ್ದು ಯಾವ ರೀತಿ ತಿಂಡಿ ಮಾಡ್ತಾರೆ ಅನ್ನೋದು ಅವ್ರಿಗೆ ಖುಷಿ ಇದ್ದೇ ಇರುತ್ತೆ. ಅದರಿಂದ ಅವ್ರಿಗೋಸ್ಕರ ಅಂತ ಪ್ರಿಪೇರ್ ಮಾಡಿದೆ. ತಿಂಡಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.